ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ತುಂಬ ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು ಮನಿ ಸೇವಿಂಗ್ ಟಿಪ್ಸ್ನ ಹೇಳಿಲ್ಲ ಅಂತ. ಸೊ ಆ ಒಂದು ಕಾರಣಕ್ಕೆ ಇವತ್ತು ಮನಿ ಸೇವಿಂಗ್ ಟಿಪ್ಸ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ನ, ಒಂದು ಕಂಟೆಂಟ್ನ ಇಟ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಮಿಸ್ ಮಾಡ್ಕೋತಾ ಇದ್ದೀರಾ, ಹೌಸ್ ವೈಫ್ ಮನಿ ಸೇವಿಂಗ್ ಟಿಪ್ಸ್ನ ಹೇಳಿ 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 ಅಂತ. ಸೊ ಆ ಒಂದು ಕಾರಣಕ್ಕೆ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ಯಾಕೆ ಹಾಕಿಲ್ಲ ಅನ್ನೋದನ್ನ ಕೂಡ ನಾನು ನಿಮಗೆ ಹೇಳ್ತೀನಿ ಮುಂದೆ ಬರುವಂತಹ ದಿನಗಳಲ್ಲಿ. ಇವಾಗ ಪ್ರೆಸೆಂಟ್ಲಿ ಈ ಮೂರು ಒಂದು ಸ್ಪೆಷಲ್ ತ್ರೀ ಟಿಪ್ಸ್ ಯಾವ್ದ್ಯಾವುದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ ನೋಡ್ಕೊಬರೋಣ ಯಾವುದದು ತ್ರೀ ಸೇವಿಂಗ್ ಸ್ಪೆಷಲ್ ಟಿಪ್ಸ್ ಅಂತ. ಸೊ ಇದು ಹೌಸ್ ವೈಫ್ಗೂ ಆಗುತ್ತೆ ಮೊದಲನೇ ಟಿಪ್ಪು, ಹಾಗೆ ವರ್ಕಿಂಗ್ ವುಮೆನ್ಸ್ಗಳಿಗೂ ಕೂಡ ಆಗುತ್ತೆ. ಸೊ ಮೊದಲನೇ ಟಿಪ್ ಬಂದು, ನಿಮ್ಮ ಖಾತೆಗೆ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಟೋ ಡೆಬಿಟ್ ಅನ್ನುವಂತಹ ಒಂದು ಆಪ್ಷನ್ ಇರುತ್ತೆ. ಅದನ್ನು ದಯಮಾಡಿ ಆನ್ ಮಾಡ್ಕೊಳ್ಳಿ. ಯಾಕೆ ಅದನ್ನು ಹೇಳ್ತಾ ಇದ್ದೀನಿ, ಕೆಲವ್ರಿಗೆ ಇದರಿಂದ ಪ್ರಾಬ್ಲಮ್ ಆಗ್ಬೋದು, ದುಡ್ಡು ಇಲ್ಲದೆ ಇದ್ದಾಗ ಕಟ್ ಆಗುತ್ತೆ ಅಥವಾ ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ಇದರಿಂದ ಆಗುವಂತಹ ಉಪಯೋಗಗಳನ್ನ ಮೊದಲನೇದಾಗಿ ತಿಳ್ಕೊಳ್ಳೋ ಹಾಗಿದ್ರೆ, ಸೊ ಇವಾಗ ನಮ್ಮ ಸ್ಯಾಲ್ರಿ ಅಕೌಂಟಿಗೆ ಅಮೌಂಟ್ ಬಂತು, ಆ ತಕ್ಷಣವೇ ನಾವು ಏನು ಮಾಡ್ತೀವಿ, ಅಮೌಂಟ್ ಬಂತು ಅಂತ ಅಂದ್ಕೊಂಡು ನಾವೇನು ಮಾಡ್ತೀವಿ, ಎಲ್ಲ ಖರ್ಚು ವೆಚ್ಚಗಳನ್ನ ನೋಡಿಕೊಂಡು ನಮ್ಮ ಕಣ್ಸುತ್ತ ಏನು ಖರ್ಚಿದೆ ಅದನ್ನು ಮಾಡೋಕ್ಕೆ ನಾವು ನಿಂತ್ಕೋತೀವಿ. ಬಟ್ ಅದೇ ನಾವು ಒಂದು ಆಟೋ ಡೆಬಿಟ್ ಅನ್ನೋದನ್ನ ಇಟ್ಟ ತಕ್ಷಣವೇ ಅದು ಬಂದು ಬ್ಯಾಂಕಿಗೆ ಬೀಳ್ತಿದ್ದಂಗೆ ಆಟೋಮೆಟಿಕಲಿ ಡೆಬಿಟ್ ಆಗ್ತಾ ಡೆಬಿಟ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಆಪ್ಷನನ್ನು ನಿಮ್ಮ ಅಕೌಂಟ್ನಲ್ಲಿ ದಯಮಾಡಿ ಆನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಹಾಗೆ ನಿಮ್ಮ ಹಣವನ್ನು ಕೂಡ ನೀವು ಇಂತಿಷ್ಟೇ ಟೈಮಿಗೆ ಕೊಡೋದ್ರಿಂದ ಒಂದು ಒಳ್ಳೆ ಸಿಬಿಲ್ ಸ್ಕೋರ್ನ ಕೂಡ ನೀವು ಮೇಂಟೈನ್ ಮಾಡ್ಕೋಬೋದು. ನಂಬಿಕೆ, ಯಾರ ಹತ್ರನಾದ್ರು ಇಸ್ಕೊಂಡಿದ್ರು ಕೂಡ ಅದು ನೀಟಾಗಿ ಹೋಗಿ ಅವ್ರಿಗೆ ತಲುಪುತ್ತೆ ಅನ್ನೋದು ಒಂದು ಮೊದಲನೇ ಟಿಪ್. ಇದು ಒಂದು ಸಿಂಪಲ್ ಸ್ಪೆಷಲ್ ಟಿಪ್. ಇನ್ನು ನೆಕ್ಸ್ಟ್ ಸೆಕೆಂಡ್ ಬಂತು ಅಂತ ಅಂದರೆ, ಸೆಕೆಂಡ್ ಏನು ಮನಿ ಸೇವಿಂಗ್ ಟಿಪ್ಸ್ ಅಂತ ಅಂದರೆ, ಶಾರ್ಟ್ ಟರ್ಮಲ್ಲೇ ನೀವೆಲ್ಲ ಒಂದು ಸ್ಯಾಲ್ರಿ ಅಥವಾ ಶಾರ್ಟ್ ಟರ್ಮಲ್ಲೇ ನಿಮ್ಮ ಎಲ್ಲ ಸಾಲಗಳನ್ನ ತೀರಿಸ್ಕೊಳ್ಳೋಕ್ಕೆ ಒಂದು ಗುರಿ ಅನ್ನೋದನ್ನ ಫಿಕ್ಸ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, EMI ಆಗಿರ್ಬೋದು, ಯಾವುದೇ ಒಂದು ಬ್ಯಾಂಕಲ್ಲಿ ಲೋನ್ ತೊಗೊಂಡಿರ್ತೀರ ಅಥವಾ ಇನ್ಯಾರ ಹತ್ರನೋ ದುಡ್ಡು ಇಸ್ಕೊಂಡಿರ್ತೀರ. ಸೊ ಅದನ್ನು ನೀವು ಏನು ಮಾಡಬೇಕು ಅಂತಂದರೆ, ಒಂದು ವರ್ಷಕ್ಕೆ ನಾವು 12 ತಿಂಗಳದು EMI ಹಾಕಿಸ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ. ಬಟ್ ಆ ರೀತಿಯಾಗಿ ಇದ್ದಾಗ 8 ತಿಂಗಳಲ್ಲೇ ನಾವು ಕ್ಲಿಯರ್ ಮಾಡಿಬಿಡಬೇಕು. ಸೊ ಆ ಥರ ಮಾಡಿದಾಗ ನಮ್ಮ ಟಾರ್ಗೆಟ್ ಕೂಡ ತುಂಬ ಬೇಗ ನಾವು ರೀಚ್ ಆಗ್ತೀವಿ. ಹಾಗೆ ಕೊಡುವಂತಹ ಇಂಟ್ರೆಸ್ಟ್ ಏನು ಬರುತ್ತೆ ಅದು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ನಮಗೆ ಕಮಿಟ್ಮೆಂಟ್ ಅನ್ನುವಂತಹ ಹೊರೆ ಏನಿರುತ್ತೆ ಅದು ಬೇಗ ಕಮ್ಮಿ ಆಗುತ್ತೆ. ಇದು ಮಸ್ಟ್ ಆ್ಯಂಡ್ should ನೀವು ನಿಮ್ಮ ಲೈಫಲ್ಲಿ ರೂಢಿ ಮಾಡ್ಕೊಬೇಕಾಗಿದ್ದಂತಹ ಸೆಕೆಂಡ್ ಒಂದು ಹವ್ಯಾಸ ಮತ್ತು ಮನಿ ಸೇವಿಂಗ್ ಟಿಪ್.
ಇನ್ನು ಮೂರನೇ ಒಂದು ಮನಿ ಸೇವಿಂಗ್ ಟಿಪ್ಸ್ಗೆ ಬರೋ ಹಾಗಿದ್ರೆ, the best and the last ಅಂತಲೇ ಅನ್ಬೋದು. ಸೊ ಲಾಸ್ಟಲ್ಲಿ ನಾವು ಯಾವಾಗ ರಿಟೈರ್ಮೆಂಟ್ ತಗೋತೀವಿ ಅಥವಾ ಏಜ್ ಆದ ಕಾಲಕ್ಕೆ ಅಂತ ಒಂದಿಷ್ಟು ಅಮೌಂಟನ್ನು ನೀವು ಎತ್ತಿಡ್ತಾ ಬರಬೇಕು. ಇವಾಗೆ ನಾವೇನಂತೀವಿ, ಇವಾಗಿರೋ ಕಮಿಟ್ಮೆಂಟು ಅವಾಗಿರಲ್ಲ, ಇವಾಗ ನಾವೆಲ್ಲನೂ ಎಂಜಾಯ್ ಮಾಡಬೇಕು ಅಂತ ಓಡಾಡೋದಾಗಿರ್ಬೋದು, ಟ್ರಿಪ್ಗಳನ್ನ ಹೋಗೋದಾಗಿರ್ಬೋದು, ನಮ್ಗೆ ಇವಾಗ ಹೆಲ್ದಿ ಆಗಿದ್ದೀವಿ ಇವಾಗ ತಿನ್ಬಿಡೋಣ ಅಂತ ಅನ್ನೋದಾಗಿರ್ಬೋದು, ಅನ್ಹೆಲ್ತಿ ಫುಡ್ ಹ್ಯಾಬಿಟ್ನ ನಾವು ಇವಾಗಲಿಂದಾನೇ ಸ್ಟಾಪ್ ಮಾಡಬೇಕು. ಹಾಗೆ ಇನ್ನು ಅನ್ಹೆಲ್ದಿ ಒಂದು ಮ್ಯಾನೇಜ್ಮೆಂಟ್ ಏನಿರುತ್ತೆ, ಲೈಫ್ ಮ್ಯಾನೇಜ್ಮೆಂಟು, ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡ್ತಾ ಹೆಲ್ದಿ ಮ್ಯಾನೇಜ್ಮೆಂಟ್ ಕಡೆ ನಾವು ಹೋಗಬೇಕು. ಹಾಗೆ ಹಣವನ್ನು ಕೂಡ ನಮ್ಮ ರಿಟೈರ್ಮೆಂಟ್ ಟೈಮ್ ಅಥವಾ ಏಜ್ ಆಗಿರುವಂತಹ ಟೈಮ್ಗೋಸ್ಕರ ಒಂದಷ್ಟು ಅಮೌಂಟ್ ಅಂತ ನಾವು ಇವಾಗಲಿಂದನೇ ಎತ್ತಿಡ್ತಾ ಬರೋದನ್ನ ರೂಢಿ ಮಾಡ್ಕೋಬೇಕು. ಸೊ ಈ ಮೂರು ಸಿಂಪಲ್ ಟಿಪ್ಸಿಂದ ನಿಮ್ಮೆಲ್ಲರ ಒಂದು ಲೈಫು ಕೂಡ ಬದಲಾಗುತ್ತೆ, ಹಾಗೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಹಾಗೆ ಮೂರು ಸಿಂಪಲ್ ಟಿಪ್ಸ್ನ ನಾನು ಮನಿ ಸೇವಿಂಗ್ ಟಿಪ್ಸ್ನ ಹೇಳಿದ್ದೀನಿ. ಸೊ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much. Bye bye.